ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ senior reporter Dattaraj, live desk ಇಂದ ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಾರೆ. ಎಸ್ ದತ್ತರಾಜ್, ಈಗ ಧರ್ಮಸ್ಥಳ ಗ್ರಾಮದಲ್ಲಿ ಬರೋಬ್ಬರಿ ಒಂಬತ್ತು ಅಸ್ಥಿ ಪಂಜರಗಳು ಪತ್ತೆ ಆಗಿದೆ. ಅದರಲ್ಲಿ ಐದು ಮಹಿಳೆಯರು, ಎರಡು ಬಾಲಕಿಯರು, ಎರಡು ಪುರುಷರ ಅಸ್ಥಿಪಂಜರ ಸಿಕ್ಕಿರ್ತಕ್ಕಂಥದ್ದು ಇದೀಗ ಬಿಟಿವಿಗೆ ಲಭ್ಯ ಆಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಮಾಹಿತಿಯನ್ನ ನೀಡೋದಾದ್ರೆ ದತ್ತರಾಜ್.
ಪ್ರಮೋದ್, ಏನು ಈಗ ಐದಾರು ದಿನದಿಂದನೂ ಕೂಡ ಹುಡುಕಾಟ ಶುರುವಾಗಿದೆ. ಏನು ಧರ್ಮಸ್ಥಳ ಗ್ರಾಮದಲ್ಲಿ ಒಂದು ನೇತ್ರಾವತಿಯ ತಟದಲ್ಲಿ ಎಲ್ಲೆಲ್ಲಿ ಭೀಮಾ ಗುರುತಿಸಿದಾನೋ, ಆ ದೂರ್ದಾರ ಏನಿದ್ದಾನೆ ಗುರುತಿಸಿದಾನೋ ಆ ಭಾಗದಲ್ಲಿ ಅಗೆಯುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಅಲ್ಲಿ ಯಾವ ಮೊದಲಿನಿಂದ ಒಂದು ಒಂದನೇ ಪಾಯಿಂಟಿಂದ ಹಿಡಿದು ಐದನೇ ಪಾಯಿಂಟ್ವರೆಗೂ ಕೂಡ ಯಾವುದೇ ರೀತಿಯ ವಸ್ತುಗಳು ದೊರೆತಿಲ್ಲ ಇತ್ತು. ಅದಾದಮೇಲೆ
ಆರನೇ ಪಾಯಿಂಟ್ ನನ್ನ ಆಗದ ಒಂದು ಜಾಗದಲ್ಲಿ ಅಲ್ಲಿ ಒಂದು ಏನು ಇದು ಒಳಗಡೆ ಇರ್ತಕ್ಕಂತ ಒಂದು ಅಸ್ಥಿ ಪಂಜರ ದೊರೆತಿತ್ತು. ಅದನ್ನ ತೆಗೆದುಕೊಂಡು ಬಂದು ನೇರವಾಗಿ ಕಸ್ತೂರ್ಬಾದಲ್ಲಿ ಇಡುವಂತಹ ಕೆಲಸ.
ಮಾಡಲಾಗಿತ್ತು. ಆ ಕಸ್ತೂರ್ಬಾದಲ್ಲಿ ಎಫ್ ಎಸ್ ಎಲ್ ಅಂದರೆ ಮೇಲ್ನೋಟಕ್ಕೆ ನೋಡೋದಾದರೆ ತಲೆಯ ಭಾಗದಲ್ಲಿ ಅಂದರೆ ಈ ಪೋಸ್ಟ್ ಮಾರ್ಟಮ್ ಅನ್ಯಾಚುರಲ್ ಡೆತ್ ಆದಾಗ ಪೋಸ್ಟ್ ಮಾರ್ಟಮನ್ನು ಮಾಡಲಾಗುತ್ತೆ. ಅದೇ ರೀತಿಯಾಗಿ ಪೋಸ್ಟ್ ಮಾರ್ಟಮ್ ಮಾಡಿರ್ತಕ್ಕಂಥ ಗುರುತುಗಳಿದ್ದಾವೆ ಅಂತ ಹೇಳಿ ವರದಿಯನ್ನು ತೆಗೆದುಕೊಂಡು ಬಂದು ಪರಮೇಶ್ವರ್ ಗ್ರಾಮತ್ರಿಯವರಿಗೆ ಕೊಡುವಂತಹ ಕೆಲಸವನ್ನು ಪ್ರಣಬ್ ಮೋಹಂತಿ ಅಂದರೆ ಪ್ರಣಬ್ ಏನಿದೆ ಪ್ರಣಬ್ ಮೋಹಂತಿ ಅವರು ಎಸ್ ಐ ಟಿಯ ಮುಖ್ಯಸ್ಥರು ತೆಗೆದುಕೊಂಡು ಹೋಗಿ ಒಂದು ರಿಪೋರ್ಟನ್ನು ಕೊಡ್ತಾರೆ. ಅದಾದ ಬಳಿಕ ಮತ್ತೆ ಅಗೆಯೋದಕ್ಕೆ ಶುರು ಮಾಡ್ತಾರೆ. ದಿನಕ್ಕೆ ಏನಿಲ್ಲ ಅಂದರೂ ಕೂಡ ಎರಡೆರಡು ಗುಂಡಿಗಳನ್ನು ಅಗೆಯುವಂತಹ ಕೆಲಸಗಳು ಮಾಡ್ತಾರೆ. ಅಲ್ಲಿ ಕಳೆಬರಹಗಳು ಸಿಗುವಂತಹ ಕೆಲಸಗಳು ಆಗಿದ್ದಾವೆ. ಈಗ ಬಿ ಟಿ ವಿಗೆ ಸಿಕ್ಕಿರ್ತಕ್ಕಂತಹ ಮಾಹಿತಿಯ ಪ್ರಕಾರ ಆರರ ನಂತರದಲ್ಲಿ ಏಳು, ಎಂಟು, ಒಂಬತ್ತು, ಹತ್ತು ಮತ್ತು ಹತ್ತರ ಪಕ್ಕದಲ್ಲಿ ಇರ್ತಕ್ಕಂಥ ಇನ್ನೊಂದು ಜಾಗ ಅನ್ನೋನ್ ಅಂದ್ರೆ ಐಡೆಂಟಿಫೈ ಮಾಡದೇ ಇರ್ತಕ್ಕಂಥ ಜಾಗದಲ್ಲಿ ಅಲ್ಲೂ ಇರ್ಬೋದು ಅಂತ ಹೇಳಿ ಅಗ್ದಿದ್ದಾರೆ. ಆ ಒಂದು ಭಾಗದಲ್ಲಿ ಕೂಡ ಐದು ಮಹಿಳೆಯರ ಅಸ್ಥಿಪಂಜರ, ಅದೇ ರೀತಿಯಾಗಿ ಎರಡು ಬಾಲಕಿಯರ ಒಟ್ಟಿಗೆ ಒಂದೇ ಒಂದು ಏನು ಗುಂಡಿಯಲ್ಲಿ ಹೂತಿರ್ತಕ್ಕಂಥದ್ದು ಗೊತ್ತಾಗಿದೆ. ಈ ಮಾಮೂಲಿಯಾಗಿ ಅಗೆಯೋದಾದರೆ ಆರು ಮೂರು ಅಂತ ಹೇಳಿ ಅಗ್ದು ಹೂತು ಹಾಕ್ತಾರೆ. ಆದರೆ ಈ ಗುಂಡಿಯಲ್ಲಿ ಎಂಟು ಅಡಿ ಆಳದಲ್ಲಿ ಈ ಒಂದು ಅಸ್ಥಿಪಂಜರ ದೊರೆತಿದೆ. ಹಿಟಾಚಿ ಮೂಲಕ ಅದನ್ನು ಹೊರಗಡೆ ತೆಗೆದು ಅದನ್ನು ಜೋಡಿಸುವಂತಹ ಕೆಲಸಗಳನ್ನ ಸೋಕೋ ಹುಡುಗರು ಮಾಡ್ತಾರೆ. ಸೋಕೋ ಅಂದರೆ ಎಫ್ ಎಸ್ ಎಲ್ನಲ್ಲಿ ಸೀನ್ ಆಫ್ ಕ್ರೈಮ್ ಏನಿರ್ತಾರೆ ಆ ಸಿಬ್ಬಂದಿಗಳು, ಅದನ್ನು ಹೊತ್ತೊಯ್ದು ಈಗ ಎಸ್ ಒಗಳಿಗೆ ಸೈಂಟಿಫಿಕ್ ಆಫೀಸರ್ಗೆ ನೀಡುವಂತಹ ಕೆಲಸವನ್ನು ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಎಷ್ಟು ಏನು ಎತ್ತ ಅದರ ಬಗ್ಗೆ ಈ ಹಿಂದೆ ಮ್ಯಾರೋಗಳೇನಿರ್ತವೆ, ಬೋನ್ ಒಳಗಡೆ ಇರ್ತಕ್ಕಂತಹ ಬ್ಲ್ಯಾಕ್ ಕಲರ್ನಿರ್ತಕ್ಕಂಥ ಜೆಲ್ ಟೈಪ್ನಲ್ಲಿ ಇರ್ತಕ್ಕಂಥ ಒಂದು ವಸ್ತು ಏನಿದೆ ಅದರದ ಸಂಪೂರ್ಣವಾದಂಥ ಒಂದು ಮಾಹಿತಿಗಳನ್ನು ಕಲೆ ಹಾಕೋದಕ್ಕೆ ಮತ್ತು ಈ ಹಿಂದೆ ಮಿಸ್ಸಿಂಗ್ ಕಂಪ್ಲೇಂಟ್ ಯಾವ್ದ್ಯಾವ್ದಾಗಿದೆ ಆ ಮಿಸ್ಸಿಂಗ್ ಕಂಪ್ಲೇಂಟ್ಗೆ ಸಂಬಂಧಪಟ್ಟ ಹಾಗೆ ಅವರ ಮನೆಯವರನ್ನ ಕರೆಸಿ ಅದು ಇವರಿಗೆ ಸೇರಿದ್ದ ಅಥವಾ ಅಲ್ವಾ ಅಂತ ಹೇಳಿ ಡಿ ಎನ್ ಎ ಟೆಸ್ಟ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಅದಾದ ಬಳಿಕ ನೆಕ್ಸ್ಟ್ ಪ್ರೊಸೀಜರ್ ಬಂದು ಯಾವ ರೀತಿಯಾಗಿ ಮಿಸ್ ಆದರೂ, ಯಾವ ಒಂದು ಕಾಲಘಟ್ಟದಲ್ಲಿ ಆದರೂ, ಯಾವ ಒಂದು ಉದ್ದೇಶವನ್ನು ಅಂದರೆ ಡೆತ್ ನೋಟ್ ಏನಾದರೂ ಬರೆದು ಹೋಗಿದ್ರಾ, ಅಥವಾ ಹೋದಂಥ ಸಂದರ್ಭದಲ್ಲಿ ಆ ಧರ್ಮಸ್ಥಳ ಗ್ರಾಮಕ್ಕೆ ಯಾಕೆ ಹೋದರು, ಅಲ್ಲಿರ್ತಕ್ಕಂಥ ಆ ಸಂದರ್ಭದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರು, ಗ್ರಾಮ ಪಂಚಾಯಿತಿಯಲ್ಲಿ ಏನಾದರೂ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲೆಕ್ಕಾಚಾರಗಳು ಅಂದರೆ ಡೆತ್ ಆಗಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲೆಕ್ಕಾಚಾರಗಳಿದ್ವಾ, ಅಥವಾ ಒಂದು ವೇಳೆ ಸೂಸೈಡ್ ಮಾಡ್ಕೊಂಡಿದ್ದು ಹೌದಾದರೆ ಅದರ ತಲೆ ಅಂದರೆ ಪೋಸ್ಟ್ ಮಾರ್ಟಮನ್ನು ಮಾಡಲೇಬೇಕಾಗಿರುತ್ತೆ. ಆ ಉಪ್ಪಿನಂಗಡಿಯ ಪೊಲೀಸ್ನವರು ಅದು ಕರೆಕ್ಟಾಗಿ ಪೋಸ್ಟ್ ಮಾರ್ಟಮನ್ನು ಮಾಡಿದ್ರ ಅಥವಾ ಮಾಡಿಲ್ವಾ, ಈ ಬಗ್ಗೆನೂ ಕೂಡ ವಿಚಾರಣೆ ಶುರುವಾಗುತ್ತೆ. ಮತ್ತು ಅಕ್ಕಪಕ್ಕದ ಹಳ್ಳಿಗಳೇನಿರ್ತವೆ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳ ಸಂಪೂರ್ಣವಾದ ಈ ಹಿಂದೆ ಯಾರ್ಯಾರು ಮಿಸ್ಸಿಂಗ್ ಆಗಿದ್ದಾರೆ ಅವರ ಮನೆಗೆ ನೇರವಾಗಿ ಮಾಹಿತಿಯನ್ನು ಕಲೆ ಕಲೆಕ್ಟ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಮತ್ತು ಬೇರೆ ಬೇರೆ ಸ್ಟೇಟ್ನಲ್ಲಿ ಅಂದರೆ ಪಕ್ಕದಲ್ಲೇ ಕೇರಳ ಇದೆ, ತಮಿಳುನಾಡು ಮತ್ತು ಅದೇ ರೀತಿಯಾಗಿ ಆಂಧ್ರ ಪ್ರದೇಶದಿಂದ ಬರ್ತಕ್ಕಂಥವ್ರು ಕೂಡ ಸಾಕಷ್ಟು ಜನ ಇರ್ತಾರೆ. ಅಂತಹ ವ್ಯಕ್ತಿಗಳು ಎಲ್ಲಾದರೂ ಮಿಸ್ಸಿಂಗ್ ಕಂಪ್ಲೇಂಟನ್ನು ಲೋಕಲ್ ಠಾಣೆಗೆ ಕೊಟ್ಟಿದ್ದೇ ಹೋದಾದರೆ ಅದರ ಬಗ್ಗೆನೂ ಕೂಡ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡುವಂತಹ ಕೆಲಸವನ್ನು ಈ ಎಸ್ ಐ ಟಿ ಪೊಲೀಸ್ನವರು ಮಾಡ್ತಾರೆ. ಎಸ್ ಐ ಟಿ ತಂಡಕ್ಕೆ ಪ್ರಣಬ್ ಮೋಹಂತಿ ಅವರ ತಂಡ ಒಂದು ರೀತಿಯಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಹುಡುಕೋ ಲೆಕ್ಕಾಚಾರದಲ್ಲಿ ಮತ್ತು ಸಾಂದರ್ಭಿಕ ಸಾಕ್ಷಿಗಳನ್ನು ಹುಡುಕೋ ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡ್ತಾ ಇದೆ. ಇನ್ನು ಉಳಿದಿರ್ತಕ್ಕಂಥ ಸೈಮನ್ ಅಂತ ಹೇಳಿ ಡಿಟೆಕ್ಟಿವ್ ಎಸ್ ಪಿ ಇದ್ದಾರೆ, ಅವರು ಕೂಡ ಈ ಒಂದು ಟೀಮ್ನಲ್ಲಿ ಇರೋಕ್ಕೋಸ್ಕರ ಎಲ್ಲ ಈ ಕಳೆಬರಹಗಳನ್ನು ತೆಗೆದು ಅದರ ನಂತರದಲ್ಲಿ ಅಕ್ಕಪಕ್ಕದ ಹಳ್ಳಿಯಲ್ಲಿ ಆ ಒಂದು ವ್ಯಕ್ತಿಗಳ ಜೊತೆ ನೇರವಾದ ಸಂಪರ್ಕ ಇದೆಯಾ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಇಲ್ಲಿ ಮತ್ತೊಂದು ಚಾಲೆಂಜಿಂಗ್ ವಿಚಾರ ಏನಂತ ಹೇಳಿದ್ರೆ, ಬೇರೆ ಬೆಂಗ್ ಕರ್ನಾಟಕದಲ್ಲೇ ಎಫ್ ಎಸ್ ಎಲ್ನಲ್ಲಿ ಕೊಡಬೇಕಾ ಅಥವಾ ಬೇರೆ ಭಾಗದಲ್ಲಿ ಕೊಡಬೇಕಾ, ಇಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ಗಳು ಬೇರೆ ರೀತಿಯಲ್ಲೂ ಬರ್ಬೋದು ಅನ್ನೋ ಒಂದು ಸಂಶಯ ಕಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಎಲ್ಲೂ ಕೂಡ ನೆಗೆಟಿವ್ ವಿಚಾರಗಳು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತನಿಖಾಧಿಕಾರಿಗಳು ಪುಣೆಗೆ ಈ ಒಂದು ಸ್ಕೆಲಿಟನ್ಸ್ ಈಗ ಎಷ್ಟು ಒಂಬತ್ತು ಕಳೆಬರಹಗಳು ಏನು ಸಿಕ್ಕಿದಾವೆ ಅದೆಲ್ಲದನ್ನು ಕೂಡ ತೆಗೆದುಕೊಂಡು ಹೋಗಿ ಪುಣೆಗೆ ನೀಡುವಂತಹ ಕೆಲಸಗಳು ಮಾಡ್ತಾರೆ. ಪುಣೆಯಲ್ಲಿ ಕೆಲ ಭಾಗದಲ್ಲಿ ತಲೆ ತಲೆಯ ಭಾಗಕ್ಕೆ ಈಗ ಮಾಂಸ ಹಾಗೆ ಉಳಿದಿರ್ತಕ್ಕಂಥ ವಸ್ತುಗಳಿದ್ರೆ ಅದು ಯಾವ ಒಂದು ರೀಸನ್ನಿಂದ ಸ ಸತ್ತಿದ್ದಾನೆ, ಯಾವ ಒಂದು
ಸತ್ತಿದ್ದಾನೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರೆ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಸಿಕ್ಕಿರ್ತಕ್ಕಂತಹ ಈ ಒಂದು ಬಾಡಿಗಳು ಹೂತಿರ್ತಾರೆ, ಅದು ಮೂವತ್ತು.
ವರ್ಷ ಆಗಿದೆ. ಆ ಕಾರಣಕ್ಕೋಸ್ಕರ ಆ ಬಾಡಿಯ ಎಲ್ಲ ವಿಚಾರಗಳನ್ನು ಅಂದರೆ ಅಸ್ಥಿಪಂಜರಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಆತನ ತಲೆಭಾಗಕ್ಕೆ ಏಟಾಯ್ತಾ ಅಥವಾ ಸ್ಕಲ್ಗಳ ಒಡೆದಿರ್ತಕ್ಕಂಥ ವಿಚಾರಕ್ಕೆ ಅಂದರೆ ಮೇಲ್ಗಡೆಯಿಂದ ಧುಮುಕಿದಾಗ ಕೂಡ ಸ್ಕಲ್ಗಳು ಏಟಾಗ್ತವೆ. ಅದೇ ಅಲ್ಲ ಅದಲ್ಲದೆ ಮಾರ್ಕಾಯುಧ.